dkshivakumar ಅವರು ಅಮೆರಿಕಾಗೆ ಹೋಗಿದ್ದಾರೆ. ರಾಷ್ಟ್ರಾಧ್ಯಕ್ಷರಿಗೆ ಪತ್ರ ಬರೆದು ನಾನು ಸೆಪ್ಟೆಂಬರ್ 16ನೇ ತಾರೀಕುವರೆಗೂ ನಾನು ಅಮೆರಿಕಾದಲ್ಲಿರ್ತೇನೆ, ಇದು ಖಾಸಗಿ ಕಾರ್ಯಕ್ರಮ, ನಾನು ಹೋಗ್ತಾ ಇದ್ದೇನೆ ಅಂತೇಳಿ AICC ರಾಷ್ಟ್ರಾಧ್ಯಕ್ಷರಿಗೆ ವಿಷಯ ತಿಳಿಸಿ ಲೆಟರ್ಹೆಡ್ನಲ್ಲಿ ಪತ್ರ ಬರೆದು ಹೋಗ್ತಾ ಇದ್ದಾರೆ. ನಮ್ಮ ಮಾಧ್ಯಮಗಳಲ್ಲಿ ಎಂತೆಂತಹ ಸೃಷ್ಟಿ ಆಗ್ತಾ ಇದೆ. ಕಮಲಾ ಹ್ಯಾರಿಸ್ನವರು dkshivakumar ಅವರಿಗೆ ಆಹ್ವಾನ ಕೊಟ್ಟಿದ್ದಾರೆ, dkshivakumar ಅವರ ಆಹ್ವಾನಕ್ಕೆ ಹೋಗ್ತಾ ಇದ್ದಾರೆ. ತಪ್ಪೇನು? ರಾಹುಲ್ ಗಾಂಧಿ ಸಹ ಅಮೆರಿಕ ಪ್ರವಾಸದಲ್ಲಿದ್ದಾರೆ, ಇದನ್ನ ಸೃಷ್ಟಿ ಮಾಡ್ತಾ ಇದ್ದಾರೆ. dkshivakumar ಅವರು ಅಮೆರಿಕದಲ್ಲಿ ರಾಹುಲ್ ಗಾಂಧಿ ಅವರ ಜೊತೆ ಕೂತ್ಕೊಂಡು ಮಾತನಾಡಿ ಫೈನಲ್ ಆಗಿ ರಾಜ್ಯದ ಮುಖ್ಯಮಂತ್ರಿ ಆಗೋದಕ್ಕೆ ಎಲ್ಲ ವೇದಿಕೆಗಳನ್ನ ಸೆಟ್ ಮಾಡ್ಕೊಳ್ತಾ ಇದ್ದಾರೆ ಅನ್ನೋ ರೀತಿಯಲ್ಲಿ ಮಾಧ್ಯಮಗಳು ಬಿಂಬಿಸ್ತಾ ಇದ್ದಾವೆ. ಇವತ್ತು 9ನೇ ತಾರೀಕು ಏನು ಹೈಕೋರ್ಟಲ್ಲಿ ಸರ್ಕಾರದ ಪರವಾಗಿ ಶಶಿಧರ್ ಶೆಟ್ಟರು ವಾದ ಮಂಡಿಸ್ತಾರೆ. ನೋಡಿ, ನಮ್ಮ ಮಾಧ್ಯಮಗಳು ಎಷ್ಟೊಂದು ಜಾಣತನ, ಎಷ್ಟು ಬುದ್ಧಿ ಇದೆ ಅಂದ್ರೆ ಅವ್ರಿಗೆ. ಅವತ್ತು ನ್ಯಾಯಮೂರ್ತಿ ನಾಗಪ್ರಸನ್ನ ಅವರು ಹೇಳಿದ್ದಾರೆ, 9ನೇ ತಾರೀಕು ಶಶಿಧರ್ ಶೆಟ್ಟರು ವಾದ ಮಂಡಿಸ್ತಾರೆ, 12ನೇ ತಾರೀಕು ಅಭಿಷೇಕ್ ಮನು ಸಿಂಘ್ವಿ ಅವರು ವಾದ ಮಂಡಿಸ್ತಾರೆ, ಅಲ್ಲಿಗೆ ಮುಗಿಯುತ್ತೆ, ವಾದ ಪ್ರತಿವಾದಗಳು ಮುಗಿಯುತ್ತೆ, ಅದಾದ ನಂತರ ಜಡ್ಜ್ಮೆಂಟ್ ಇರುತ್ತೆ ಅಂತ ಹೇಳಿದ್ರು ಸಹ ಕೆಲವು ಮಾಧ್ಯಮಗಳಲ್ಲಿ ಏನ್ ಬ್ರೇಕಿಂಗ್ ನ್ಯೂಸ್ ಏನಂದ್ರೆ, ಇವತ್ತು ಮುಖ್ಯಮಂತ್ರಿಗಳ ಭವಿಷ್ಯ ನಿರ್ಧಾರ ಆಗುತ್ತಾ, ಇವತ್ತು ಮುಖ್ಯಮಂತ್ರಿಗಳ ಕುರ್ಚಿಗೆ ಏನೋ ಗಡಗಡ ಸ್ಟಾರ್ಟ್ ಆಗುತ್ತಾ, ಈ ರೀತಿಯಾದಂತಹ ಟೈಟ್ಲ್ ಕೊಡ್ತಾರೆ ಅಂದ್ರೆ ಇನ್ನೆಂತಹ ಮೂರ್ಖರಿರ್ಬೇಕು ಇವರು. ಒಬ್ಬ ಜನಸಾಮಾನ್ಯನಿಗೆ ಗೊತ್ತಿರುತ್ತೆ ಅಲ್ಲಿ ಕೋರ್ಟಲ್ಲಿ ಏನಾಯ್ತು, ಜಡ್ಜ್ ಲೈವ್ ಇರೋದ್ರಿಂದ ನೋಡೋದ್ರಿಂದ ಸತ್ಯ ಏನು ಅಂತ ಗೊತ್ತಾಗ್ತಾ ಇದೆ. ಇಲ್ಲದ ಹೋಗಿದ್ರೆ ಇವ್ರೇನ್ ಮಾಡ್ತಿದ್ರು, ಇಂತಹ ಕಟ್ಟುಕತೆಗಳನ್ನ ಕಟ್ತಿದ್ರು. ಇವತ್ತು ಹೈಕೋರ್ಟ್ ಲೈವ್ ನೋಡ್ತೀವಿ ನಾವು, 2:30ಕ್ಕೆ ಪ್ರಾರಂಭ ಆಯಿತು ಅಂದ್ರೆ ಅದು ಮುಗಿಯೋವರೆಗೂ ಪ್ರತಿಯೊಂದು ಮಾತುಗಳನ್ನ ನಾವು ಕೇಳಿಸ್ಕೊಳ್ತೀವಿ, ಯಾವುದು ಸತ್ಯ ಯಾವುದು ಮಿಥ್ಯ ಅಂತೇಳಿ. ಇಂತಹ ಟೈಮ್ನಲ್ಲಿ ಈ ರೀತಿಯಾದಂಥ ಸುಳ್ಳುಗಳನ್ನ ಹಬ್ಬಿಸ್ತಾ ಇದ್ದಾರಲ್ಲ. siddaramaiah ಕುರ್ಚಿ ಗಡಗಡ ಅಂತ ಒಬ್ಬ ಹೇಳ್ತಾನೆ, ಇವತ್ತು ತೀರ್ಪು ಪ್ರಕಟ ಆಗ್ಬಿಡುತ್ತೆ ಅಂತ ಒಬ್ಬ ಹೇಳ್ತಾನೆ. 12ನೇ ತಾರೀಕು ಇನ್ನೂ ಒಂದು ವಾದ ಇದೆ, ಇನ್ನೂ ಒಂದು ವಾದ ಮಾಡೋದಿದೆ, ಅಭಿಷೇಕ್ ಸಿಂಗ್ ವಾದ ಮಾಡೋದಿದೆ. ಇವ್ರಿಗೆ ತಲೆ ಇಲ್ವಾ? ಇದರ ಮಧ್ಯೆ dkshivakumar ಅವರು ಹೋಗಿದ್ದಾರೆ, ಅಮೆರಿಕಾಗೆ ಹೋಗಿದ್ದಾರೆ, ಯಾತಕ್ಕೆ ಹೋಗಿದ್ದಾರೆ, ಕಮಲಾ ಹ್ಯಾರಿಸ್ ಅವರು ಯಾಕೆ ಕರೆಸ್ಕೊಂಡಿದ್ದಾರೆ, ಒಂದಕ್ಕೊಂದು ಒಂದಕ್ಕೊಂದು ಲಿಂಕ್ ಮಾಡುವಂಥದ್ದು. ಇಲ್ಲಿ ಅದೃಷ್ಟ ಯಾರಿಗಿದೆಯೋ ಯಾರಿಗಿಲ್ಲೋ ಗೊತ್ತಿಲ್ಲ, ಕೋರ್ಟ್ ತೀರ್ಪು ಏನಾಗುತ್ತೋ ಗೊತ್ತಿಲ್ಲ, ಕೋರ್ಟ್ ತೀರ್ಪಿನ ನಂತರ ಯಾವ ಬೆಳವಣಿಗೆ ಆಗುತ್ತೋ ಗೊತ್ತಿಲ್ಲ. ಇವರು ಇವರಿಗೆ ಸೃಷ್ಟಿ ಮಾಡಿಕೊಳ್ಳುವಂಥದ್ದು. dkshivakumar ಅಮೆರಿಕಾಗೆ ಹೋಗಿರುವಂಥದ್ದು ಮುಖ್ಯಮಂತ್ರಿಗೆ ಏನು ಕ್ಲೇಮ್ ಮಾಡ್ಕೊಳ್ಳೋದಕ್ಕೆ, ರಾಹುಲ್ ಗಾಂಧಿ ಜೊತೆ ಮಾತನಾಡಲಿಕ್ಕೆ, ರಾಹುಲ್ ಗಾಂಧಿ ಜೊತೆ ಮಾತನಾಡಿ ಎಲ್ಲ ಸೆಟ್ ಮಾಡ್ಕೊಂಡು ಬರ್ತಾರೆ ಅನ್ನೋ ವಿಚಾರವಾಗಿ ಈ ಮಾಧ್ಯಮಗಳು ಅಲ್ಲಲ್ಲಿ ಸುದ್ದಿಗಳನ್ನು ಮಾಡ್ತಾ ಹೋಗ್ತಾ ಇದ್ದಾರೆ. ಬೇಕಾದಷ್ಟು ವಿಚಾರಗಳಿದ್ದಾವೆ. ಇದರ ಮಧ್ಯೆ ಕಾಂಗ್ರೆಸ್ ಪಕ್ಷದಲ್ಲಿ ಮುಖ್ಯಮಂತ್ರಿ ಕುರ್ಚಿಗೆ ಟವಲ್ ಹಾಕುವವರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಒಂದು ಕಡೆ MB ಪಾಟೀಲ್ರು ನಾನೂ ಮುಖ್ಯಮಂತ್ರಿ ಅಭ್ಯರ್ಥಿ, MB ಪಾಟೀಲ್ರೇ ಹೇಳ್ತಾರೆ. ಮತ್ತೊಂದು ಕಡೆ ನಮ್ಮ ಬೆಳಗಾವಿ ಸಾಹುಕಾರ ಸತೀಶ್ ಜಾರಕಿಹೊಳಿಯವರು ಮುಂದಿನ ಮುಖ್ಯಮಂತ್ರಿ siddaramaiah ರಾಜೀನಾಮೆ ಕೊಟ್ಟರೆ ಇವರೇ ಮುಖ್ಯಮಂತ್ರಿ ಅಂತೇಳಿ ಪೋಸ್ಟರ್ಗಳನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ. ಸತೀಶ್ ಜಾರಕಿಹೊಳಿ ಅವರು ಹಿಂದೆನೂ ಹೇಳಿದ್ರು, ಇವತ್ತು ಹೇಳಿದ್ದಾರೆ, ನಿನ್ನೆನೂ ಹೇಳಿದ್ದಾರೆ, 2028ಕ್ಕೆ ನಾನು ಮುಖ್ಯಮಂತ್ರಿ ಆಕಾಂಕ್ಷಿ ಅಂತ ಹೇಳಿದ್ದಾರೆ. ಇದರ ಮಧ್ಯೆ RV Deshpande ಅವರು, ನಾನು ಸೀನಿಯರ್ ಇದ್ದೀನಿ, ನನಗೆ ಮುಖ್ಯಮಂತ್ರಿ ಸ್ಥಾನ ಕೊಡಬೇಕು, siddaramaiah ಬಿಟ್ಟುಕೊಟ್ರೆ ನಾನು ಮುಖ್ಯಮಂತ್ರಿ ಆಗ್ತೀನಿ ಅಂತಾರೆ. ಜಿ ಪರಮೇಶ್ವರ್ ಅವರು ನಾನು ಮುಖ್ಯಮಂತ್ರಿ ಆಗ್ಬೇಕು ಅಂತೇಳಿ ಏನೋ ಸಭೆಗಳನ್ನ ಮಾಡ್ತಾ ಇದ್ದಾರೆ ಅಂತ ಒಂದು ಸುದ್ದಿ. ಇದರ ಮಧ್ಯೆ ರಾಜಕೀಯವಾಗಿ ಏನು ಬಹಳಷ್ಟು ದಶಕಗಳ ಕಾಲ ಕಾಂಗ್ರೆಸ್ ಪಕ್ಷದಲ್ಲಿದ್ದಂಥ ಮಲ್ಲಿಕಾರ್ಜುನ ಖರ್ಗೆ ಅವರು ನನಗೂ ಒಂದು ಅವಕಾಶ ಕೊಡಿ ಅಂತ ಕೇಳ್ತಾ ಇದ್ದಾರೆ ಅಂತ ಒಂದು ಸುದ್ದಿ. ಅಂದ್ರೆ ಏನ್ ಬೇಕಾದರೂ ಆಗ್ಬೋದು. ಈ 12ರ ನಂತರ ಜಡ್ಜ್ಮೆಂಟ್ ಯಾವತ್ತು ಹೇಳ್ತಾರೋ, ಜಡ್ಜ್ಮೆಂಟ್ನಲ್ಲಿ siddaramaiah ಪರವಾಗಿ ಬಂದ್ರೆ, siddaramaiah ಕೋರ್ಟ್ಗೆ ಹೋಗಿರೋದಲ್ವಾ, ರಾಜ್ಯಪಾಲರ ಪ್ರಾಸಿಕ್ಯೂಷನ್ ಅನ್ನು ಪ್ರಶ್ನಿಸಿ ಹೋಗಿರೋದಲ್ಲ, ರಾಜ್ಯಪಾಲರ ಪ್ರಾಸಿಕ್ಯೂಷನ್ ಪ್ರಶ್ನಿಸಿ ಹೋಗಿರೋದ್ರಿಂದ ರಾಜ್ಯಪಾಲರ ಪ್ರಾಸಿಕ್ಯೂಷನ್ ಅನುಮತಿ ಅದು ತಪ್ಪು ಅಂತೇಳಿ ಜಡ್ಜ್ ಏನಾದರೂ ತೀರ್ಪು ಕೊಟ್ಟರೆ ಈ ಎಲ್ಲವೂ ಸ್ಟಾಪ್ ಆಗುತ್ತೆ, ಈ ಎಲ್ಲವೂ ಸ್ಟಾಪ್ ಆಗುತ್ತೆ. ಒಂದು ವೇಳೆ ರಾಜ್ಯಪಾಲರ ಪ್ರಾಸಿಕ್ಯೂಷನ್ ಅನುಮತಿ ಸರಿ ಇದೆ ಅಂತೇಳಿ ಏನಾದರೂ siddaramaiah ಸಲ್ಲಿಸಿರುವಂಥ ಅರ್ಜಿ ವಜಾ ಆಯಿತು ಅಂತಂದ್ರೆ ಆಗ ಸ್ಟಾರ್ಟ್ ಆಗುತ್ತೆ. ಕುರ್ಚಿಗೆ ಟವಲ್ ಹಾಕುವಂಥವರ ಸಂಖ್ಯೆ ಮತ್ತಷ್ಟು ಜಾಸ್ತಿ ಆಗುತ್ತೆ. ಈ ಏನು ಬಣಗಳ ರಾಜಕಾರಣ ಮತ್ತಷ್ಟು ಜಾಸ್ತಿ ಆಗುತ್ತೆ. ನಾನು ಮುಖ್ಯಮಂತ್ರಿ ಆಗ್ತೇನೆ, ನಾನು ಮುಖ್ಯಮಂತ್ರಿ ಆಗ್ತೇನೆ ಅಂತೇಳಿ siddaramaiah ಏನಾದರೂ ಈ ಪ್ರಾಸಿಕ್ಯೂಷನ್ನಲ್ಲಿ ಅವರ ವಿರುದ್ಧ ಬಂತು ಅಂತಂದರೆ ಅವರು ಸುಪ್ರೀಂ ಕೋರ್ಟ್ಗೆ ಹೋಗ್ಬೋದು, ಮತ್ತಾವುದಾದ್ರು ಒಂದು ಆಪ್ಷನ್ ತಗೊಳ್ಬೋದು. ಆದರೆ ಏನು ಒತ್ತಾಯ ಮಾಡ್ತಾ ಇದ್ದಾರಲ್ಲ, ಒತ್ತಾಯದ ಜೊತೆಗೆ ಕಾಂಗ್ರೆಸ್ ಪಕ್ಷದಲ್ಲಿರುವಂಥವರು ನಮಗೆ ಒಂದು ಅವಕಾಶ ಸಿಗುತ್ತೆ ಅಂತೇಳಿ ಅವರೂ ಸಹ ಏನಾದರೂ ಬೇರೆ ವಾಮ ಮಾರ್ಗಗಳನ್ನು ಹುಡುಕಬಹುದು. ಇದರ ಮಧ್ಯೆ ಈ ಚರ್ಚೆಗಳಾಗ್ತಾ ಇದೆಯಲ್ಲ, ಈ ತೇಲಿ ಬಿಡುವಂಥದ್ದು ಆಗ್ತಾ ಇದೆಯಲ್ಲ, ಒಂದು ಕೋರ್ಟ್ ಪ್ರೊಸೀಡಿಂಗ್ಗಳು ಏನು ನಡೀತಾ ಇದೆ, ಕೋರ್ಟಲ್ಲಿ ಏನೇನು ಹೇಳಿದ್ದಾರೆ, 12ನೇ ತಾರೀಕು ವಾದ ಇದೆ, ವಾದ ಪ್ರತಿವಾದ ಇದೆ, ಇದಾದ ನಂತರ ಜಡ್ಜ್ಮೆಂಟು. ಅದಕ್ಕೆ ಮುಂಚಿತವಾಗಿ ಇವರೇ ಡೇಟ್ ಫಿಕ್ಸ್ ಮಾಡಿಬಿಡ್ತಾರೆ, ಇವರೇ ಹೇಳ್ಬಿಡ್ತಾರೆ, ಇವರೇ ಜಡ್ಜ್ಮೆಂಟ್ ಕೊಟ್ಬಿಡ್ತಾರೆ ಅಂತಂದರೆ ಈ ಮಾಧ್ಯಮಗಳಿಗೆ ತಲೆನೇ ಇಲ್ವಾ? ಇವ್ರು ಯಾವತ್ತು ಬದಲಾವಣೆ ಆಗ್ತಾರೆ? ಇವರು ಬದಲಾವಣೆ ಆಗೋವರೆಗೂ ಈ ದೇಶ ಬದಲಾವಣೆ ಆಗೋದಿಲ್ಲ. ಯಾಕಂದ್ರೆ ಇವ್ರನ್ನ ಯಾರು ಪ್ರಶ್ನೆ ಮಾಡೋರೇ ಇಲ್ಲ, ಇವರು ಪ್ರಶ್ನಾತೀತರು, ಇವ್ರನ್ನ ಯಾರು ಪ್ರಶ್ನೆ ಮಾಡೋ ಹಂಗೆ ಇಲ್ಲ. ಇವ್ರು ಹೇಳಿದ್ದೇ ಸತ್ಯ, ಇವ್ರು ಹೇಳಿದ್ದೇ ಸತ್ಯ, ನಾವ್ ಅವ್ರು ಹೇಳಿದ್ದೇ ನಂಬಬೇಕು ಅನ್ನೋ ಮನಸ್ಥಿತಿಲಿ ಇದಾರಲ್ಲ.
ಈ ಪತ್ರಕರ್ತರ ಮನಸ್ಥಿತಿ ಬದಲಾವಣೆ ಆಗಬೇಕು. ಪತ್ರಕರ್ತರ ಮನಸ್ಥಿತಿ ಬದಲಾವಣೆ ಆಗಲಿಲ್ಲ ಅಂತಂದ್ರೆ ನಿಜಕ್ಕೂ ಹೇಳ್ತೀನಿ, ಈ ದೇಶ ಮತ್ತಷ್ಟು ಅಧೋಗತಿಗೆ ಹೋಗುತ್ತೆ. ಕಣ್ಣು ಮುಂದೆ ಅನ್ಯಾಯ ನಡೀತಾ ಇದೆ, ಯಾರಾದರೂ ಇದರ ಬಗ್ಗೆ ಏನಾದರೂ ಪ್ರಶ್ನೆ ಮಾಡ್ತಾ ಇದ್ದಾರಾ? ಕಣ್ಣು ಮುಂದೆ ಸಾಲು ಸಾಲು ಅನ್ಯಾಯ ನಡೀತಾ ಇದೆ, ಸಾಲು ಸಾಲು. ಯಾರಾದರೂ ಮಾತಾಡ್ತಾ ಇದ್ದಾರಾ? ಲೋಕಸಭೆಯಲ್ಲಿ ಪ್ರತಿಪಕ್ಷದಲ್ಲಿ ಕೂತಿರುವಂತಹ ಇಂಡಿಯಾ ಮೈತ್ರಿಕೂಟದವರು ಸಾಲು ಸಾಲು ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ. ಇದರ ಬಗ್ಗೆ ಏನಾದರೂ ಚರ್ಚೆ ಮಾಡ್ತಾ ಇದ್ದಾರಾ? ಸ್ಪೇಸ್ ಟೆಕ್ನಾಲಜಿಯಲ್ಲಿ ನಿರ್ಮಿಸಿರುವಂತಹ ರಸ್ತೆಗಳು ಇವತ್ತು ಯಾವ ರೀತಿ ಆಗ್ತಾ ಇದ್ದಾವೆ? ಗುಜರಾತಿನ ರಸ್ತೆಗಳು ಯಾವ ರೀತಿ ಆಗ್ತಾ ಇದ್ದಾವೆ? ಬೇರೆ ಯಾವುದೂ ಬೇಡ, ಅದ್ರ ಬಗ್ಗೆ ಏನಾದರೂ ಚರ್ಚೆ ಮಾಡ್ತಾ ಇದ್ದಾರಾ? ಇಲ್ಲ. ರೂಪಾಯಿ ಮೌಲ್ಯ ಪಾತಾಳಕ್ಕೆ ಹೋಗ್ತಾ ಇದೆ, ಅದ್ರ ಬಗ್ಗೆ ಏನಾದರೂ ಚರ್ಚೆ ಮಾಡ್ತಾ ಇದ್ದಾರಾ? ಇಲ್ಲ. ವಿದೇಶಿ ಸಾಲ ಗಗನಕ್ಕೇರ್ತಾ ಇದೆ, ಅದ್ರ ಬಗ್ಗೆ ಚರ್ಚೆ ಮಾಡ್ತಾ ಇದ್ದಾರಾ? ಅದರಿಲ್ಲ. ಇವರಿಗೆ ಬೇಕಾಗಿರೋದೇನೆಂದ್ರೆ ಸ್ಥಳೀಯವಾಗಿ ಏನಾಗಬೇಕು, ನಮಗೆ TRP ಸಿಗಬೇಕು ಅಂತ ಹೋಗ್ತಾ ಇದ್ದಾರಲ್ಲ, ನಿಜಕ್ಕೂ ಈ ಮನಸ್ಥಿತಿಗಳು ಬದಲಾವಣೆ ಆಗಬೇಕು. ಸ್ನೇಹಿತರೆ, ನಿಮ್ಮ Akshara Mediaದ ಕಳಕಳಿ ಇಷ್ಟೇನೆ. ನಾವು ಎಲ್ಲಿಯವರೆಗೂ ನಾವು ಸರ್ಕಾರಗಳನ್ನು ಪ್ರಶ್ನೆ ಮಾಡೋದಿಲ್ಲೋ, ಈ ಮಾಧ್ಯಮಗಳ ತಪ್ಪುಗಳನ್ನು ನಾವು ಎತ್ತಿ ತೋರಿಸಿ ಅವರನ್ನು ತಿದ್ದುವಂತಹ ಕೆಲಸ ಮಾಡೋದಿಲ್ಲ, ಅಲ್ಲಿವರೆಗೂ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಈ ರೀತಿ ಶಾಸಕಾಂಗ, ಕಾರ್ಯಾಂಗ ಮತ್ತು ಮಾಧ್ಯಮ ರಂಗಗಳು ದಾರಿ ತಪ್ಪುತ್ತಲೇ ಇರ್ತವೆ. ಜನರ ತೆರಿಗೆ ಹಣವನ್ನು ಲೂಟಿ ಮಾಡ್ತಾನೆ ಇರ್ತಾರೆ. ಹಾಗಾಗಿ ಇವರೇ ಡೇಟ್ ಫಿಕ್ಸ್ ಮಾಡಿಬಿಡ್ತಾರೆ, ಇವರೇ ಹೇಳ್ಬಿಡ್ತಾರೆ, ಇವರೇ ಜಡ್ಜ್ಮೆಂಟ್ ಕೊಟ್ಬಿಡ್ತಾರೆ ಅಂತಂದ್ರೆ ಈ ಮಾಧ್ಯಮಗಳಿಗೆ ತಲೆನೇ ಇಲ್ವಾ? ಇವ್ರು ಯಾವತ್ತು ಬದಲಾವಣೆ ಆಗ್ತಾರೆ? ಇವರು ಬದಲಾವಣೆ ಆಗೋವರೆಗೂ ಈ ದೇಶ ಬದಲಾವಣೆ ಆಗೋದಿಲ್ಲ. ಯಾಕಂದ್ರೆ ಇವ್ರನ್ನ ಯಾರು ಪ್ರಶ್ನೆ ಮಾಡೋರೇ ಇಲ್ಲ, ಇವರು ಪ್ರಶ್ನಾತೀತರು, ಇವ್ರನ್ನ ಯಾರು ಪ್ರಶ್ನೆ ಮಾಡುವಂಗೆ ಇಲ್ಲ. ಇವ್ರು ಹೇಳಿದ್ದೇ ಸತ್ಯ, ಇವ್ರು ಹೇಳಿದ್ದೇ ಸತ್ಯ, ನಾವ್ ಅವ್ರು ಹೇಳಿದ್ದೇ ನಂಬಬೇಕು ಅನ್ನೋ ಮನಸ್ಥಿತಿಲಿ ಇದಾರಲ್ಲ. ಈ ಪತ್ರಕರ್ತರ ಮನಸ್ಥಿತಿ ಬದಲಾವಣೆ ಆಗಬೇಕು. ಪತ್ರಕರ್ತರ ಮನಸ್ಥಿತಿ ಬದಲಾವಣೆ ಆಗಲಿಲ್ಲ ಅಂತಂದ್ರೆ ನಿಜಕ್ಕೂ ಹೇಳ್ತೀನಿ, ಈ ದೇಶ ಮತ್ತಷ್ಟು ಅಧೋಗತಿಗೆ ಹೋಗುತ್ತೆ. ಕಣ್ಣು ಮುಂದೆ ಅನ್ಯಾಯ ನಡೀತಾ ಇದೆ, ಯಾರಾದರೂ ಇದರ ಬಗ್ಗೆ ಏನಾದರೂ ಪ್ರಶ್ನೆ ಮಾಡ್ತಾ ಇದ್ದಾರಾ? ಕಣ್ಣು ಮುಂದೆ ಸಾಲು ಸಾಲು ಅನ್ಯಾಯ ನಡೀತಾ ಇದೆ, ಸಾಲು ಸಾಲು. ಯಾರಾದರೂ ಮಾತಾಡ್ತಾ ಇದ್ದಾರಾ? ಲೋಕಸಭೆಯಲ್ಲಿ ಪ್ರತಿಪಕ್ಷದಲ್ಲಿ ಕೂತಿರುವಂತಹ ಇಂಡಿಯಾ ಮೈತ್ರಿಕೂಟದವರು ಸಾಲು ಸಾಲು ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ. ಇದರ ಬಗ್ಗೆ ಏನಾದರೂ ಚರ್ಚೆ ಮಾಡ್ತಾ ಇದ್ದಾರಾ? ಸ್ಪೇಸ್ ಟೆಕ್ನಾಲಜಿಯಲ್ಲಿ ನಿರ್ಮಿಸಿರುವಂತಹ ರಸ್ತೆಗಳು ಇವತ್ತು ಯಾವ ರೀತಿ ಆಗ್ತಾ ಇದ್ದಾವೆ? ಗುಜರಾತಿನ ರಸ್ತೆಗಳು ಯಾವ ರೀತಿ ಆಗ್ತಾ ಇದ್ದಾವೆ? ಬೇರೆ ಯಾವುದೂ ಬೇಡ, ಅದ್ರ ಬಗ್ಗೆ ಏನಾದರೂ ಚರ್ಚೆ ಮಾಡ್ತಾ ಇದ್ದಾರಾ? ಇಲ್ಲ. ರೂಪಾಯಿ ಮೌಲ್ಯ ಪಾತಾಳಕ್ಕೆ ಹೋಗ್ತಾ ಇದೆ, ಅದ್ರ ಬಗ್ಗೆ ಏನಾದರೂ ಚರ್ಚೆ ಮಾಡ್ತಾ ಇದ್ದಾರಾ? ಇಲ್ಲ. ವಿದೇಶಿ ಸಾಲ ಗಗನಕ್ಕೇರ್ತಾ ಇದೆ, ಅದ್ರ ಬಗ್ಗೆ ಚರ್ಚೆ ಮಾಡ್ತಾ ಇದ್ದಾರಾ? ಅದರಿಲ್ಲ. ಇವರಿಗೆ ಬೇಕಾಗಿರೋದೇನೆಂದ್ರೆ ಸ್ಥಳೀಯವಾಗಿ ಏನಾಗಬೇಕು, ನಮಗೆ TRP ಸಿಗಬೇಕು ಅಂತ ಹೋಗ್ತಾ ಇದ್ದಾರಲ್ಲ, ನಿಜಕ್ಕೂ ಈ ಮನಸ್ಥಿತಿಗಳು ಬದಲಾವಣೆ ಆಗಬೇಕು. ಸ್ನೇಹಿತರೆ, ನಿಮ್ಮ Akshara Mediaದ ಕಳಕಳಿ ಇಷ್ಟೇನೆ. ನಾವು ಎಲ್ಲಿಯವರೆಗೂ ನಾವು ಸರ್ಕಾರಗಳನ್ನು ಪ್ರಶ್ನೆ ಮಾಡೋದಿಲ್ಲೋ, ಈ ಮಾಧ್ಯಮಗಳ ತಪ್ಪುಗಳನ್ನು ನಾವು ಎತ್ತಿ ತೋರಿಸಿ ಅವರನ್ನು ತಿದ್ದುವಂತಹ ಕೆಲಸ ಮಾಡೋದಿಲ್ಲ, ಅಲ್ಲಿವರೆಗೂ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಈ ರೀತಿ ಶಾಸಕಾಂಗ, ಕಾರ್ಯಾಂಗ ಮತ್ತು ಮಾಧ್ಯಮ ರಂಗಗಳು ದಾರಿ ತಪ್ಪುತ್ತಲೇ ಇರ್ತವೆ. ಜನರ ತೆರಿಗೆ ಹಣವನ್ನು ಲೂಟಿ ಮಾಡ್ತಾನೆ ಇರ್ತಾರೆ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.